ಕರಾರು ಇರಲಾರ್ದನ ಕಾಂಗ್ರೆಸ್ ಪಾರ್ಟಿ ಸೇರಿದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿದೆ, ನಾನೇನು ಹೇಳಬೇಕಾಗಿಲ್ಲ. ಮೊದಲನೇದಾಗಿ ಒಂದು 3.5 ವರ್ಷ ಏನು ಮೊದಲಲ್ಲಿ ವಿಶೇಷವಾಗಿ ಇತ್ತಿತ್ತಲಾಗಿನ ಒಂದು ವರ್ಷ ಅವಧಿಯೊಳಗೆ BJP ಸರ್ಕಾರ ಮಾಡಿದಂಥ ಆಡಳಿತ ಜನ ವಿರೋಧಿ ಇರೋದರಿಂದ ಅದರಲ್ಲಿ ವಿಶೇಷವಾಗಿ ನಾನು ಈ ಮೊದಲು ಪದವೀಧರನ್ನು ಪ್ರತಿನಿಧಿಸ್ತಾ ಇದ್ದೆ. ಬಹಳ ನೋವಾಗಿರುವಂಥ ಸಂಗತಿ ಅಂತಂದರೆ, ಸಾಕಷ್ಟು ಕಾಲೇಜಿನೊಳಗೆ ಯೂನಿವರ್ಸಿಟಿ ಇರ್ಬೋದು, ಕಾಲೇಜ್ ಇರ್ಬೋದು, ಅಫಿಲಿಯೇಟೆಡ್ ಕಾಲೇಜು, ಸ್ಕೂಲ್ಸು, ಭಾಳಷ್ಟು ಇನ್ಸ್ಟಿಟ್ಯೂಷನ್ಸ್ಗೆ ಗ್ರ್ಯಾಂಟ್ ಇಲ್ಲ. ಅವ್ರಿಗೆ ನೌಕರದಾನ ತೆಗೆದುಕೊಳ್ಳಲಿಕ್ಕೆ ಇವತ್ತಿನವರೆಗೂ ಕೂಡ ಪರ್ಮಿಷನ್ ಕೊಡ್ತಾಯಿಲ್ಲ. ಸಾಕಷ್ಟು ಸಲ ಸಂಬಂಧಪಟ್ಟ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗೆ ಹೇಳಿದಾಗ ಯಾವುದೇ ರೀತಿಯಿಂದ ಸ್ಪಂದಿಸಲಿಲ್ಲ. ಒಂದು ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ, 2008ರಲ್ಲಿ ನಾನು ಪದವೀಧರ ಕ್ಷೇತ್ರದಿಂದ ಆರಿಸಿ ಬಂದೆ. ಅದಕ್ಕಿಂತಲೂ ಪೂರ್ವದಲ್ಲಿ 1996ನೇ ಇಸ್ವಿಯೊಳಗೆ ಈಗಿರುವಂಥ ಕೇಂದ್ರ ಸಚಿವರು ಕಾಂಟೆಸ್ಟ್ ಮಾಡಿದರು, ಹೀನಾಯವಾಗಿ ಸೋತಿದ್ದರು. 2002ನೇ ಇಸ್ವಿಯೊಳಗೆ ಕಲಘಟಗಿ ಶಾಸಕರಾದಂಥ CM ನಿಮ್ಮಣ್ಣವರು ನಿಂತಿದ್ದರು, ಅವರು ಕೂಡ ಹೀನಾಯವಾಗಿ ಸೋತಿದ್ದರು. 2008ರಲ್ಲಿ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರು ಕೂಡಿಕೊಂಡು ನೀವು ಈ ಚುನಾವಣೆ